Hi hello viewers, welcome back to my channel. ಸ್ನೇಹಿತರೆ, ವೀಕ್ಷಕರೇ, ಬನ್ನಿ ಇವತ್ತು ಕೂಡ ನಿಮಗಾಗಿ ಒಂದು ಬಿಳಿ ಕೂದಲಿ ಸಮಸ್ಯೆಗಾಗಿ ಒಂದು ಒಳ್ಳೆ ಹೇರ್ ರೆಮಿಡಿ ತೋರಿಸ್ಕೊಡ್ತೀನಿ. ಹಾಗಾದರೆ ಫಸ್ಟಿಗೆ ಸ್ನೇಹಿತರೆ, ಹೇರ್ ರೆಮಿಡಿ ಮಾಡೋದಕ್ಕಾಗಿ ಬೇಕಾಗುವಂಥದ್ದು ಏನಂದರೆ ಕರಿಬೇವಿನ ದಳ ನೋಡಿ. ಫ್ರೆಶ್ಶಾಗಿ ಗಿಡದಿಂದ ತಂದಿರೋಂಥ ಕರಿಬೇವು ನೋಡಿ, ತುಂಬಾ ಚೆನ್ನಾಗಿ ವಾಸನೆ ಬರ್ತಾ ಇರೋವಂಥದ್ದು. ಎಷ್ಟು ಚೆನ್ನಾಗಿ ಫ್ರೆಶ್ಶಾಗಿ ವಾಸನೆ ಬರ್ತಾ ಇರೋಂಥ ಕರಿಬೇವು ತೊಗೊಂಡಿದ್ದೀನಿ. ಇದರಿಂದ ನಮ್ಮ ಕೂದಲು ಬೆಳವಣಿಗೆ, ನಮ್ಮ ಕೂದಲು ಕಪ್ಪು ಆಗೋದಕ್ಕೆ ಗ್ರೋತ್ ಮಾಡುವಂಥ ಈ ಎಣ್ಣೆ ರೆಡಿ ಮಾಡೋಣ ಬನ್ನಿ. ಹಾಗಾದರೆ ನಾನು ಇವಾಗ ಎಣ್ಣೆ ರೆಡಿ ಮಾಡೋದಕ್ಕೆ ಫಸ್ಟಿಗೆ ತೋರಿಸ್ತಾ ಇರುವಂಥದ್ದು ಏನಪ್ಪ ಅಂದರೆ, ಒಂದು ಕಬ್ಬಿಣದ ಹಂಚಿಟ್ಕೊಂಡಿರೋಂಥದ್ದು ಬಿಸಿ ಮಾಡೋದಕ್ಕಾಗಿ. ಇವಾಗ ನೋಡಿ, ಈ ಬಿಸಿ ಹಂಚಿನ ಮೇಲೆ ನಾನು ಇವಾಗ ಫ್ರೆಶ್ಶಾಗಿ ಕಡ್ದಿರುವಂಥ ಕರಿಬೇವಿನ ದಳ ಹಾಕಿರುವಂಥದ್ದು. ಇವೆಲ್ಲನೂ ಕೂಡ ಕರಿಬೇವಿನ ದಳ ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಯಾಕಪ್ಪ ಈ ರೀತಿ ಹೇರ್ ಪ್ಯಾಕ್ ರೆಡಿ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು ಅಂತಂದರೆ, ನಮ್ಮ ಕೂದಲು ಬೆಳವಣಿಗೆ ಆಗ್ತಾಯಿಲ್ಲ, ನಮ್ಮ ಕೂದಲು ಜಾಸ್ತಿನೇ ಉದುರುವಂಥ ಸಮಸ್ಯೆಗಳಪ್ಪ ಒಬ್ಬರೊಳಗೆ ಇದ್ದೇ ಇರುತ್ತೆ. ಅವರಿಗಾಗಿ ಇದು ಒಳ್ಳೆ ಹೇರ್ ರೆಮಿಡಿ, ಹೇರ್ ಆಯಿಲ್ ಅನ್ಬೋದು. ಇವಾಗ ಅದಕ್ಕೆ ಒಂದು ಸ್ಪೂನಷ್ಟು ನಾನು ಟೀ ಪುಡಿ ಹಾಕಿದ್ದೀನಿ ನೋಡಿ. ಇವಾಗ ಒಂದು ಸ್ಪೂನಷ್ಟು ಟೀ ಪುಡಿ ಹಾಕಿರ್ತೀವಲ್ವ, ಇದರಿಂದ ಕೂಡ ನಮ್ಮ ಕೂದಲಿಗೆ ಒಂದು ಶೈನಿಯಾಗಿ ಒಂದು ಕಲರ್ ಕೊಡುತ್ತೆ. ಹಾಗೆ ನಮ್ಮ ಕೂದಲು ಜಾಸ್ತಿನೇ ಉದುರುವಂಥ ಸಮಸ್ಯೆಗೂ ಕೂಡ ಇದು ತುಂಬಾ ಒಳ್ಳೆಯದು ಅನ್ಬೋದು. ಹಾಗಾಗಿ ನಾನು ಒಂದು ಸ್ಪೂನಷ್ಟು ನೋಡ್ತಾ ಇರ್ಬೋದು ಟೀ ಪುಡಿ ಹಾಕಿದ್ದೀನಿ. ನೀವು ಮನೇಲಿ ಯಾವುದೇ ಬ್ರ್ಯಾಂಡ್ ಯೂಸ್ ಮಾಡಿದ್ರೂ ಕೂಡ ಪರವಾಗಿಲ್ಲ, ಅದು ಯೂಸ್ ಮಾಡ್ಕೊಂಡು ನೋಡಿ. ಇವಾಗ ನೋಡಿ, ಇವೆಲ್ಲ ಕೂಡ ಹಾಕ್ಕೊಂಡು ಫ್ರೈ ಮಾಡ್ತಾನೆ ಇರಬೇಕು. ಪೂರ್ತಿ ಎಲ್ಲನೂ ಕೂಡ ಇದು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡ್ಬಿಡಿ. ಈಗ ನೋಡಿ, ಸಣ್ಣ ಮಕ್ಕಳ ಏಜಲ್ಲಿ ಕೂಡ ಬಿಳಿ ಕೂದಲ ಸಮಸ್ಯೆ ಬರ್ತಾ ಇರುವಂಥದ್ದು. ಹಾಗೆ ಏಜ್ಗಿಂತ ಮುಂಚೆ ಅಲ್ಲಿ, ಏಜ್ ಆದಮೇಲೆ ಅಲ್ಲಿ, ವಯಸ್ಸಾದಾದ್ಮೇಲೆ ಬಿಳಿ ಕೂದಲ ಸಮಸ್ಯೆ ಕಾಮನ್ ಆಗಿ ಎಲ್ರಿಗೂ ಕೂಡ ಬರುವಂಥದ್ದೇ. ಆವಾಗ ಯಾರಿಗಾದರೂ ಸ್ವಲ್ಪ ಕೆಮಿಕಲ್ ಇರುವಂಥ ಹೇರ್ ಪ್ಯಾಕ್ಗಳು ಯೂಸ್ ಮಾಡೋದಕ್ಕೆ ಆಗದೇ ಇರೋರು ಈ ರೀತಿ ಹೇರ್ ಆಯಿಲ್ ಮಾಡಿಕೊಂಡು ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕೂದಲು ಬೆಳವಣಿಗೆ ಆಗಲಿ, ನಮ್ಮ ಕೂದಲು ಹೊಸದಾಗಿ ಗ್ರೋತ್ ಮಾಡುವಂಥ ಎಲ್ಲ ಕೂಡ ಗುಣಮಟ್ಟ ಶಕ್ತಿ ಕೊಡುವಂಥದ್ದು. ಹಾಗಾಗಿ ಈ ಥರವಾಗಿ ನೀವು ಕೂಡ ಟ್ರೈ ಮಾಡ್ಬೋದು. ನೋಡಿ, ಇವಾಗ ಎಲ್ಲ ಕೂಡ ಕಪ್ಪು ಆಗ್ತಾ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಇನ್ನೊಂದೆರಡು ನಿಮಿಷ ಹಾಗೆ ಫ್ರೈ ಮಾಡ್ತಾಯಿದ್ರೆ ಪೂರ್ತಿ ಇದು ಎಲ್ಲನೂ ಕೂಡ ಕಪ್ಪಗಾಗತ್ತೆ. ಈ ಥರ ಹೇರ್ ಆಯಿಲ್ ನೀವು ರಾತ್ರಿ ಹೊತ್ತಿಗೆ ಮಾಡಿ ನಿಮ್ಮ ತಲೆಗೆ ಮಸಾಜ್ ಕೊಡಬೇಕಾಗತ್ತೆ. ನೋಡಿ, ಇದು ಮಸಾಜ್ ಕೊಟ್ಕೊಂಡು ಬೆಳಗ್ಗೆ ಹೊತ್ತಿಗೆ ಸ್ನಾನ ಮಾಡಿಬಿಡಬೇಕು. ಈ ರೀತಿ ಮಾಡ್ತಾ ಬಂದರೆ ವಾರದಲ್ಲಿ ಒಂದು ಸರ್ತಿ ಮಾಡಿದ್ರೆ ಸಾಕಾಗತ್ತೆ. ತಿಂಗಳಲ್ಲಿ ಒಂದು 4 ಸರ್ತಿ ಮಾಡ್ಕೊಂಡ್ಬಿಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಕೂದಲು ಎಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ ನೋಡಿ. ಮತ್ತು ವರ್ಷನ ಪೂರ್ತಿ ನೀವು ಏನು ಎಣ್ಣೆ ಯೂಸ್ ಮಾಡಬೇಕಂತೇನಿಲ್ಲ, ಒಂದೆರಡು ತಿಂಗಳು ಯೂಸ್ ಮಾಡಿಬಿಟ್ಬಿಟ್ರೆ ಸಾಕು, ನಿಮ್ಮ ಕೂದಲು ತುಂಬಾ ಚೆನ್ನಾಗಿ ಗ್ರೋತ್ ಆಗಿರುವಂಥದ್ದು. ಇವಾಗ ಇದು ಪೂರ್ತಿ ಎಲ್ಲನೂ ಕೂಡ ಕಪ್ಪಗಾಗಿರುವಂಥದ್ದು ಮತ್ತು ಹಾಗೆ ಪುಡಿ ಪುಡಿ ಆಗ್ತಾ ಇರುವಂಥದ್ದು. ಆವಾಗ ನಾವೇನು ಮಾಡ್ಬೇಕಂದ್ರೆ ಸ್ಟವ್ ಆಫ್ ಮಾಡಬೇಕು.
ಇವಾಗ ನೋಡಿ, ಸ್ಟವ್ ಆಫ್ ಮಾಡಿದ್ದೀನಿ. ಒಂದು ಕುಟ್ಟಕಲ್ಲು ತೊಗೊಂಡು ಸ್ವಲ್ಪ ರೀತಿ ಪುಡಿ ಪುಡಿಯಾಗಿ ಮಾಡ್ಕೊಂಡ್ಬಿಡಿ. ಅದೇ ಹಂಚಿನಲ್ಲಿ ಮಾಡ್ತಾಯಿದ್ದೀನಿ. ಈಗ ಯಾಕಪ್ಪ ಅಂದರೆ ಸ್ವಲ್ಪ ಪುಡಿ ಪುಡಿಯಾಗಿ ಮಾಡ್ಕೊಂಡು ಬಂದರೆ ನಾವು ಇದಕ್ಕೆ ಎಣ್ಣೆ ಹಾಕಿ ಕಾಯಿಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಇದೇ ರೀತಿ ಪುಡಿ ಪುಡಿಯಾಗಿ ಮಾಡಿಕೊಂಡು ಕಾಯಿಸ್ಕೊಳ್ಳೋಣ. ಇವಾಗ ನಾನು ಯಾವ ಆಯಿಲ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ ನಿಮಗೂ ಕೂಡ. ಇವಾಗ ನೋಡಿ, ಇದೆಲ್ಲನೂ ಕೂಡ ಸ್ವಲ್ಪನೇ ಪುಡಿ ಪುಡಿಯಾಗಿ ಮಾಡ್ಕೊಂಡಿದ್ದೀನಿ. ಏನು ಜಾಸ್ತಿ ಪೌಡ್ರನ್ನು ಮಾಡ್ಕೋಬೇಕಂತೇನಿಲ್ಲ, ಸ್ವಲ್ಪ ಪುಡಿ ಪುಡಿಯಾಗಿ ಮಾಡಿಕೊಂಡ್ರೆ ಸಾಕಾಯಿತು. ಇವಾಗ ಇದಕ್ಕೆ ನಾನು ಸಾಸಿವೆ ಎಣ್ಣೆ ಸೇರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಸಾಸಿವೆ ಎಣ್ಣೆ ಒಂದು 2-3 ಚಮಚದಷ್ಟು ಸೇರಿಸ್ಕೊಂಡ್ಬಿಡಿ. ಸಾಸಿವೆ ಎಣ್ಣೆಯಿಂದ ನಮ್ಮ ಕೂದಲಿಗೆ ಒಳ್ಳೆ ಹೇರ್ ರೆಮಿಡಿ ಅನ್ಬೋದು, ಹೇರ್ ಆಯಿಲ್ ಅನ್ಬೋದು. ಯಾಕಂದರೆ ಈ ಥರ ಸಾಸಿವೆ ಎಣ್ಣೆ ನಾವು ಯೂಸ್ ಮಾಡ್ತಾ ಬಂದರೆ ನಮಗೆ ತಲೆಯಲ್ಲಿ ಯಾವುದೆಲ್ಲ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ನಮ್ಮ ಕೂದಲು ಚೆನ್ನಾಗಿ ದಟ್ಟವಾಗಿ ಬೆಳೆಯೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ಸಾಸಿವೆ ಎಣ್ಣೆ ಖಂಡಿತವಾಗಿ ವಾರದಲ್ಲಿ ಒಂದು ಸರ್ತಿ ಯೂಸ್ ಮಾಡಿ ನೋಡ್ಬೋದು. ಈ ಥರ ಆಯಿಲ್ ರೆಡಿ ಮಾಡಿಕೊಂಡು ಚೆನ್ನಾಗಿ ನಾವು ಏನು ಮಾಡ್ಬೇಕಂದ್ರೆ ಒಂದು ಸೋದಿಸ್ಕೊಂಡು ತೊಗೋಬೇಕು. ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟೇ ಅಷ್ಟು ಆಯಿಲ್ ಮಾಡ್ಕೊಂಡ್ಬಿಡಿ. ಜಾಸ್ತಿ ಏನು ಮಾಡ್ಕೊಂಡು ಇಟ್ಕೋಬೇಕಂತೇನಿಲ್ಲ. ನಿಮಗೆ ಎಷ್ಟು ಬೇಕಾಗುತ್ತೆ ನೀವು ಅಷ್ಟೇ ರೆಡಿ ಮಾಡ್ಕೋಬೇಕಾಗತ್ತೆ ನೋಡಿ. ಇವಾಗ ಇದು ಬಿಸಿ ಬಿಸಿ ಆಯಿಲ್ ರೆಡಿ ಆಯಿತು. ಯಾರಾದರೂ ನಿಮ್ಮ ತಲೆಗೆ ಮಸಾಜ್ ಕೊಟ್ಟರೆ ತುಂಬಾ ರಿಲ್ಯಾಕ್ಸ್ ಆಗುತ್ತೆ ಸ್ನೇಹಿತರೆ. ಈ ಥರ ಆಯಿಲ್ ಮಾಡಿಕೊಂಡು ನೀವು ತಲೆಗೆ ಮಸಾಜ್ ಕೊಟ್ಕೊಂಡು ಬಿಡಬೇಕು, ತುಂಬಾ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ. ನಿಮ್ಮ ಕೂದಲಿಗೆ ಎಲ್ಲನೂ ಕೂಡ ಬೆಳವಣಿಗೆ ಹಾಕೋಕ್ಕೂ ಕೂಡ ಚೆನ್ನಾಗಿ ಮಸಾಜ್ ಕೊಡ್ತೀವಲ್ಲ, ಅದರಿಂದ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹಾಗೆ ನಮ್ಮ ಬುಡದಲ್ಲಿ, ಕೂದಲಿನ ಬುಡದಲ್ಲಿ ಮಾತ್ರ ಚೆನ್ನಾಗಿ ಎಣ್ಣೆ ಹಚ್ಚಬೇಕು. ಆವಾಗ ನಮ್ಮ ಕೂದಲು ಉದ್ದ ಉದ್ದವಾಗಿ ದಟ್ಟವಾಗಿ ಬೆಳೆಯೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಇವಾಗ ಇದು ಆಯಿಲ್ ರೆಡಿ ಆಗಿರೋಂಥದ್ದು ನಾನು ಇಷ್ಟು ಎಷ್ಟು ಮಾಡ್ಕೊಂಡಿದ್ದೀನಿ. ಜಾಸ್ತಿ ಏನು ಕೂದಲಿಗೆಲ್ಲ ಕೂಡ ಹಚ್ಬೇಕಂತೇನಿಲ್ಲ, ನಾನು ಓನ್ಲಿ ನೋಡ್ತಾ ಇರ್ಬೋದು ಬುಡಕ್ಕೆ ಹಚ್ತೀನಿ. ಕೂದಲದ ಬೆರಳು ಬೆರಳು ತೊಗೊಂಡು ಎದ್ದುಕೊಂಡು ಬುಡದಲ್ಲಿ ಮಾತ್ರ ಚೆನ್ನಾಗಿ ಹಚ್ಕೊಂಡು ಬಿಟ್ಕೋಬೇಕು. ಆಮೇಲೆ ಬೆಳಗ್ಗೆ ನೀವು ತಲೆ ವಾಶ್ ಮಾಡಿಕೊಂಡ್ರೆ ಸಾಕು. ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.